ಹಾಗೆ ಡಿಯರ್ಸ್, ಇವತ್ತು ನಾನು ಜಸ್ಟ್ ಒಂದು ಅರೇಬಿಕ್ ಮೇಕಪ್ ಲುಕ್ಕನ್ನು ಟ್ರೈ ಮಾಡ್ತಾ ಇದ್ದೀನಿ. ಬನ್ನಿ, ಏನೆಲ್ಲ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀನಿ. ಫಸ್ಟ್ ನಾನಿಲ್ಲಿ ಲೆನ್ಸ್, ಮೇಯ್ನಾಗಿ ಲೆನ್ಸ್ ಬೇಕೇ ಬೇಕು ಅರೇಬಿಕ್ ಮೇಕಪ್ಗೆ. ನನ್ನ ಲೆನ್ಸ್ ಕಲರ್ ಮಿಸ್ಟ್ರಿ ಹಜಲನ್ನು ಯೂಸ್ ಮಾಡೋದು. ಲೆನ್ಸ್ ಶೇಡ್ ಬಂದ್ಬಿಟ್ಟು ಮಿಸ್ಟ್ರಿ ಹಜಲ್, ಅದು ಇಲ್ಲ ಅಂದರೆ ಗ್ರೇ ಯಾವುದಾದ್ರೂ ಯೂಸ್ ಮಾಡಬಹುದು. ಇವಾಗ ಎರಡು ಕಣ್ಣಿಗೂ ಕೂಡ ಲೆನ್ಸ್ ಅನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಲೆನ್ಸ್ ಆ್ಯಡ್ ಮಾಡುವಾಗ ನಿಮ್ಗೆ ಏನಾದರೂ ಕಣ್ಣಲ್ಲಿ ಇಚ್ಚಿಂಗ್ ಇದ್ರೆ ಆ್ಯಂಡ್ ಜಾಸ್ತಿ ನೀರೆಲ್ಲ ಹೋಗ್ತಾ ಇದ್ರೆ ಅವಾಗನೇ ರಿಮೂವ್ ಮಾಡಿ. ಕೆಲವರಿಗಂತೂ ಲೆನ್ಸ್ ಎಲ್ಲ ಸೂಟೇಬಲ್ ಆಗೋದಿಲ್ಲ. ಹಾಗೆಯೇ ಚೀಪ್ ಕ್ವಾಲಿಟಿ ಇರುವಂಥ ಲೆನ್ಸನ್ನು ಪರ್ಚೇಸ್ ಮಾಡುವಾಗನೂ ಕೂಡ ಕೇರ್ಫುಲ್ ಆಗಿರಿ. ಇವಾಗ ನೋಡಿದ್ರಲ್ವಾ, ಲೆನ್ಸ್ ಎಲ್ಲ ಅಪ್ಲೈ ಮಾಡಿದೆ. ಇನ್ನು ಮೇಕಪ್ ಮಾಡೋಣ ಬನ್ನಿ. ಈ ಲೆನ್ಸ್ ಕಲರ್ ನನಗೆ ಸೂಟೇಬಲ್ ಆಗುತ್ತಾ ಇಲ್ವಾ ಅಂತ ನೀವೇ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನಾನು ಸನ್ಸ್ಕ್ರೀನನ್ನು ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮದು ಡ್ರೈ ಸ್ಕಿನ್ ಆಗಿದ್ದರೆ ಹಾರ್ವೆಸ್ಟ್ ಅವರ ಸನ್ಸ್ಕ್ರೀನೇ ಯೂಸ್ ಮಾಡಿ, ಬೆಟರ್ ರಿಸಲ್ಟ್. ಹಾಗೆಯೇ ನ್ಯಾಚುರಲ್ ಆಗಿದ್ದು ಮಾಯಶ್ಚರೈಸರ್ ಕೂಡ ಕೊಡುತ್ತೆ. ಆಯಿಲಿ ಸ್ಕಿನ್ಗಂತೂ ಇದು ಸೂಟೇಬಲ್ ಆಗೋದಿಲ್ಲ. ಹಾಗೆಯೇ ಸನ್ಸ್ಕ್ರೀನ್ ಅಪ್ಲೈ ಮಾಡುವಾಗ ಕೈ ಮತ್ತು ಕುತ್ತಿಗೆ ಭಾಗಕ್ಕೂ ಕೂಡ ಅಪ್ಲೈ ಮಾಡಿಕೊಡಿ. ನೋಡಿದ್ರಲ್ಲ, ನನ್ನ ಸ್ಕಿನ್ಗೆ ಅಪ್ಲೈ ಮಾಡಿಕೊಟ್ಟು ನಾನು ಜಸ್ಟ್ ಒಂದು ಫಿನಿಶಿಂಗ್ಗೋಸ್ಕರ, ಕವರಿಂಗ್ಗೋಸ್ಕರ ಈ ಒಂದು ಲ್ಯಾಕ್ಮಿ 925 ಮೌಸಿ ಫೌಂಡೇಶನ್ ಅನ್ನ ಯೂಸ್ ಮಾಡ್ತಾ ಇರೋದು. ನಾನಂತೂ ರೆಗ್ಯುಲರ್ ಆಗಿ ಫೌಂಡೇಶನ್ ಎಲ್ಲ ಯೂಸ್ ಮಾಡೋದಿಲ್ಲ, ಯಾಕೆಂದ್ರೆ ಸ್ಕಿನ್ ಪ್ರಾಬ್ಲಮ್ಸ್ ಬರುತ್ತೆ ಆ್ಯಂಡ್ ಸ್ಕಿನ್ ಎಲರ್ಜೀಸ್ ಬರುತ್ತೆ ಮೇಯ್ನ್ ಆಗಿ. ಲ್ಯಾಕ್ಮಿ 925 ಫೌಂಡೇಶನ್ ಸ್ವಲ್ಪ ವೆಯ್ಟ್ಲೆಸ್ ಇದೆ, ಅದು ಮಾತ್ರ ಅಲ್ಲ ಸ್ವಲ್ಪ ಸ್ಕಿನ್ ಕವರಿಂಗ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಓವರ್ ಮೇಕಪ್ ಮಾಡಿದಾಗೆ ಕಾಣೋದಿಲ್ಲ. ಲ್ಯಾಕ್ಮಿ 925 ಫೌಂಡೇಶನ್ ನಮ್ಮ ಫೇಸ್ನ ಕವರ್ ಮಾಡುತ್ತೆ ಹೊರತು ಯಾವುದೇ ಕಾರಣಕ್ಕೂ ಇದು ಬ್ರೈಟನ್ ಕಾಣೋದಿಲ್ಲ ಡಿಯರ್ಸ್. ಹಾಗೆಯೇ ಡಾರ್ಕ್ ಬ್ರೌನ್ I ಶ್ಯಾಡೋವನ್ನು ನನ್ನ I shadow ಆಗಿ ಅಪ್ಲೈ ಮಾಡಿ ಕೊಡ್ತಾ ಇದ್ದೀನಿ. ಇನ್ನು ನಾವು ಅಪ್ಲೈ ಮಾಡಿ ಕೊಡಬೇಕಾಗಿರೋದೇ ವೈಟ್ ಕಾಜಲ್, ಇಲ್ಲ ಅಂದರೆ ವೈಟ್ ಪೆನ್ಸಿಲ್ ಕೂಡ ಆಗುತ್ತೆ. ನಾನು ಇವಾಗ ಅಪ್ಲೈ ಮಾಡಿ ಕೊಡ್ತಾ ಇದ್ದೀನಿ. ತುಂಬ ಲೈಟಲ್ಲಿ ಇದನ್ನು ಈ ರೀತಿ ಅಪ್ಲೈ ಮಾಡಿ ಕೊಡಿ. ವೈಟ್ ಕಾಜಲ್ ಯೂಸ್ ಮಾಡಿದ್ರಂತೂ ಕಣ್ಣೊಂಥರ ಅಟ್ರಾಕ್ಷನ್ ಆಗಿ ಕಾಣುತ್ತೆ, ಹಾಗೆಯೇ ಬಿಗ್ ಐಸ್ ಥರ ಕಾಣುತ್ತೆ. ವೈಟ್ ಕಾಜಲ್ ಅಂತೂ ಕೆಲವರು ಮಾತ್ರನೇ ಇಷ್ಟಪಡ್ತಾರೆ. ಅರೇಬಿಕ್ ಲುಕ್ ಸಿಗಬೇಕು ಅಂದರೆ ವೈಟ್ ಕಾಜಲನ್ನೇ ಅಪ್ಲೈ ಮಾಡಬೇಕು. ನಂತರ ನಾನಿಲ್ಲಿ ಡಾರ್ಕ್ ಬ್ಲ್ಯಾಕ್ ಇರುವಂಥ ಐಲೈನರನ್ನು ಯೂಸ್ ಮಾಡ್ತಾ ಇರೋದು. ನಾನು ಮೈಗ್ಲಾಮ್ ಅವರ ಐಲೈನರ್ ಯೂಸ್ ಮಾಡ್ತಾ ಇದ್ದೀನಿ. ಇದಂತೂ ತುಂಬ ಲಾಂಗ್ ಲಾಸ್ಟಿಂಗ್ ಇದೆ, ಹಾಗೆಯೇ ವಾಟರ್ ಪ್ರೂಫ್ ಕೂಡ ಹೌದು. ಫ್ರೆಂಡ್ಸ್, ಐಲೈನರಲ್ಲಿ ನನಗೆ ಎರಡು ಐಲೈನರ್ಗೆ ತುಂಬ ಬೆಸ್ಟ್ ಅಂತ ಹೇಳ್ತೀನಿ. ಒಂದು ಇಲ್ಲೇ 18, ಹಾಗೆಯೇ ಇನ್ನೊಂದು ಈ ಒಂದು ಮೈ ಗ್ಲ್ಯಾಮ್ ಅವರ ಐಲೈನರು. ತುಂಬ ಡಾರ್ಕ್ ಇದೆ, ಹಾಗೆಯೇ ಲಾಂಗ್ ಲಾಸ್ಟಿಂಗ್. ಒಂಥರ ನಮ್ಮ ಐಸ್ನ ಮೇಲೆ ಒಂಥರ ಸ್ಟಿಕ್ ಲೈನರ್ ಅಪ್ಲೈ ಮಾಡಿದ ರೀತಿಯಲ್ಲಿ ಫೀಲ್ ಇರುತ್ತೆ, ಅಟ್ರಾಕ್ಷನ್ ಆಗಿ ಕಾಣುತ್ತೆ. ನೋಡಿದ್ರಲ್ವಾ? ಇವಾಗ ಮೇಬಲಿನ್ ಮಸ್ಕಾರವನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು 999 ರುಪೀಸ್ ಪೇ ಮಾಡಿದ್ದೀನಿ. ಬಟ್ ಫಂಕ್ಷನ್ಗೆಲ್ಲ ಹೋಗುವವರಿಗೆ ಬೆಟರ್ ಅನಿಸುತ್ತೆ. ಯಾವುದೇ ರೀತಿಯ ಲ್ಯಾಶಸ್ ಅವಶ್ಯಕತೆ ಇರೋದಿಲ್ಲ. ನಿಮ್ಮ ಐಲ್ಯಾಶ್ ಏನಾದರೂ ಲಾಂಗ್ ಇತ್ತು ಅಂದರೆ ಇದೇ ರೀತಿಯ ಮಸ್ಕಾರ ಯೂಸ್ ಮಾಡಿದರೆ ಫ್ಯಾಲ್ಸ್ ಲ್ಯಾಶಸ್ ಹಾಕಿದಂಥ ಒಂದು ಫೀಲ್ ಕೂಡ ಇರುತ್ತೆ. ಇನ್ನು ಕಡಿಮೆ ರೆಪ್ಪೆ ಇರುವವರೆಲ್ಲ ಜಸ್ಟ್ ಈ ಒಂದು ಫ್ಯಾಲ್ಸ್ ಲ್ಯಾಶಸ್ ಯೂಸ್ ಮಾಡೋದು ಬೆಸ್ಟ್.
ನನ್ನ ಐಲ್ಯಾಶ್ ಅಂತೂ ಲಾಂಗ್ ಇರೋದ್ರಿಂದ ನಾನು ಮೇಬಲಿನ್ ಈ ಒಂದು ವಾಟರ್ ಪ್ರೂಫ್ ಮಸ್ಕಾರವನ್ನು ಚೂಸ್ ಮಾಡಿದ್ದೀನಿ. ಇದನ್ನು ಅಪ್ಲೈ ಮಾಡೋವಾಗಂತೂ ನಮ್ಮ ಈ ಒಂದು ಫ್ಯಾಲ್ಸ್ ಲ್ಯಾಶಸ್ ಹಾಕಿದಾಗೆ ಒಂಥರ ಫೀಲ್ ಇರುತ್ತೆ. ಕಣ್ಣಿನ ಮೇಲೆ ಮಿಡ್ಲ್ ಪೋರ್ಷನಲ್ಲಿ ಜಸ್ಟ್ ಒಂದು ಗೋಲ್ಡನ್ ಹೈಲೈಟರನ್ನು ಲೈಟಾಗಿ ಅಪ್ಲೈ ಮಾಡಿ ಕೊಡ್ತಾ ಇದ್ದೀನಿ, ಜಸ್ಟ್ ಒಂದು ಅಟ್ರಾಕ್ಷನ್ಗೋಸ್ಕರ.
ನೆಕ್ಸ್ಟ್
ಐಬ್ರೋ ಪ್ಯಾಲೆಟನ್ನು ಜಸ್ಟ್ ಯೂಸ್ ಮಾಡ್ತಾ ಇದ್ದೀನಿ. ಜಸ್ಟ್ ಲೈಟಾಗಿ ನಾನಿಲ್ಲಿ ಸ್ಪ್ರೆಡ್ ಮಾಡಿ ಕೊಡ್ತಾ ಇದ್ದೀನಿ, ಶೇಪ್ ಮಾಡಿ ಕೊಡ್ತಾ ಇರೋದು. ಇನ್ನು ನಿಮಗೆ ಐಬ್ರೋಸ್ ಅಂತೂ ತಿಕ್ ಇದೆ, ಜಸ್ಟ್ ಶೇಪ್ ಮಾತ್ರ ಸಾಕು ಅಂದರೆ ಲೈಟಾಗಿ ಸೈಡ್ಗೆ ಬಾರ್ಡರ್ ಬಳಸಿ ಪ್ಲೈನ್ ಆಗಿರುವಂಥ ಮಸ್ಕರ ಬ್ರಷಿಂದ ಇದನ್ನು ಕೋಂಬ್ ಮಾಡಿ ಕೊಡಬೇಕು.
ನಂತರ
ನನ್ನ ಹತ್ರ ಇವಾಗ ಪ್ಲೈನ್ ಆಗಿರುವಂಥ ಮಸ್ಕರ ಬ್ರಷ್ ಇದೆ, ಅದರಿಂದ ಇವಾಗ ಕೋಂಬ್ ಮಾಡಿ ಕೊಡ್ತಾ ಇದ್ದೀನಿ. ಮಸ್ಕರ ಬ್ರಷಿಂದ ಈ ರೀತಿ ಐಬ್ರೋಸ್ಗೆ ಮಾಡೋದ್ರಿಂದ ಒಂಥರ ನ್ಯಾಚುರಲ್ ಲುಕ್ ಆಗಿ ಕಾಣಿಸುತ್ತೆ. ಇನ್ನು ಲಿಪ್ಸ್ ಅರೇಬಿಕ್ ಮಾಡೆಲಲ್ಲಿ ನೀವು ನೋಡಿರ್ಬೋದು, ಲಿಪ್ ಬಿಗ್ಗರ್ ಇರುತ್ತೆ. ನಾವು ಲಿಪ್ ಅಂತೂ ಬಿಗ್ಗರ್ ಆಗಿ ಕಾಣಬೇಕು ಅಂದರೆ ಸ್ವಲ್ಪ ಲಿಪ್ ಲೈನರನ್ನು ಅಪ್ಲೈ ಮಾಡಬೇಕು. ಹಾಗೆಯೇ ಡಾರ್ಕ್ ಶೇಡ್ ಇರುವಂಥ ಲಿಪ್ಸ್ಟಿಕ್ಕನ್ನು ಯೂಸ್ ಮಾಡಿದರೆ ಮಾತ್ರನೇ ನಮ್ಮ ಲಿಪ್ ಅಂತೂ ಬಿಗ್ಗರ್ ಆಗಿ ಕಾಣೋದು. ನಾನಿವಾಗ ಡಾರ್ಕ್ ಶೇಡ್ ಇರುವಂತಹ ಲಿಪ್ಸ್ಟಿಕ್ಕನ್ನು ಯೂಸ್ ಮಾಡ್ತಾ ಇರೋದು. ನಾನಿವಾಗ ಬ್ರೌನ್ ಕಲರ್ ಶೇಡ್ ಯೂಸ್ ಮಾಡ್ತಾ ಇದ್ದೀನಿ. ಒಂಥರ ನನ್ನ ಸ್ಕಿನ್ಗೆ ಯಾವ ರೀತಿ ಸೂಟೇಬಲ್ ಆಗುತ್ತೆ ನೋಡಿ, ಅದೇ ರೀತಿ ಮೇಕಪ್ ಮಾಡಿ ಕೊಟ್ಟಿದ್ದೀನಿ. ಇನ್ನು ಬ್ಲಷ್ ಹಾಕಿ ಕೊಡ್ತಾ ಇದ್ದೀನಿ. ಲ್ಯಾಕ್ಮಿ 925 ಪಿಂಕ್ ಬ್ಲಷ್ ಶೇಡ್ ಯೂಸ್ ಮಾಡ್ತಾ ಇರೋದು ಬ್ಲಷ್ಗೆ. ಇದು ಕೂಡ ಅಷ್ಟೇ ಲಾಂಗ್ ಲಾಸ್ಟಿಂಗ್ ಇರುತ್ತೆ. ಸ್ಕಿನ್ಗೆ ಬ್ಲಷ್ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಬರೋದಿಲ್ಲ. ಡಿಯರ್ ಫ್ರೆಂಡ್ಸ್, ಫೈನಲ್ ಲುಕ್ ಅಂತೂ ನೋಡಿದ್ರಲ್ವಾ ಹೇಗೆ ಆಗಿದೆ ಅಂತ. ಯಾವ ಲುಕ್ ಇಷ್ಟ ಆಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸೋಕ್ಕೆ ಮರೆಯದಿರಿ. Thank you for watching.
मंजिलें ये मंजिलें है।